A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ತಾವು ನೋಡ್ತಾ ಇದ್ದೀರಿ A nine news Amin Sheikh ಜೊತೆ. ಇದು ಸಂಚಾರಿ ಪೊಲೀಸ್ ಠಾಣೆ. ಟೋಟಲ್ ಮೂರು ನಾಲ್ಕು ದಿವಸ ಆಯಿತು, ಹಗಲು ರಾತ್ರಿ ಕೂಡಿ ಮಳೆ ಹತ್ತದ. ಮಳೆ ಹತ್ತರನ್ನು ಪಾಪ ಹಗಲು ರಾತ್ರಿ ಕೂಡಿ ಡ್ಯೂಟಿ ಮಾಡ್ತಿದ್ದಾರೆ. ಬಟ್ ಎಂಥ ಆಫೀಸರ್, ಒಳ್ಳೆ ಒಳ್ಳೆ ಆಫೀಸರ್ಗಳು ಬಂದಾರ. ಈ ಯಾವಾಗಲೂ ಟೈಗರ್ ಗಾಡಿ ಬಂದದೆ ವಿಜಯಪುರದಲ್ಲಿ. ಈ ಟೈಗರ್ ಬಂದಂದು ಟ್ರಾಫಿಕ್ ಎಲ್ಲ ರೋಡ ಓಪನ್ ಆಗಿದ್ದಾವೆ, ಬಟ್ ಟ್ರಾಫಿಕ್ ಕಾಣ್ತಾ ಇಲ್ಲ. ತಾವು ನೋಡ್ರಿ, ಇಷ್ಟು ಮಳೆಯಾಗ ಎಲ್ಲ ಪ್ಲಾಸ್ಟಿಕ್ ಅದು ಹಾಕೊಂಡು ಪಾಪ ಡ್ಯೂಟಿ ಮಾಡ್ತಿದ್ದಾರೆ. ಆದಷ್ಟು ನಮ್ಮ ವರಿಷ್ಠ ಅಧಿಕಾರಿ ಎಸ್ ಪಿ ಸಾಹೇಬ್ರ ನೇತೃತ್ವದಲ್ಲಿ ಏನಿದು ಆದೇಶ ಮಾಡ್ಯಾರ, ಆದೇಶ ಆದೇಶ ಪ್ರಕಾರ ಪೂರ್ತಿ ಕೆಲಸ ಮಾಡ್ತಿದ್ದಾರೆ. ಪಾಪ ಇಂಥ ಒಳ್ಳೆ ಅಧಿಕಾರಿಗಳು ಬೇಕು ವಿಜಯಪುರದಲ್ಲಿ. ತಾವು ನೋಡ್ಬೋದು, ಸಾಕಷ್ಟು ಟ್ರಾಫಿಕ್ ಬಿಜಾಪುರದಲ್ಲಿ ಕಡಿಮೆ ಆಗ್ತಿದೆ. ಬಟ್ ಎಲ್ಲಿ ನೋ ಪಾರ್ಕಿಂಗ್ ಗಾಡಿಗಳು ಅವು ಇವು ಕರೆಕ್ಟ್ ಪಾರ್ಕಿಂಗ್ ಒಳಗೆ ಹಚ್ತಿದ್ದಾರೆ. ಬಟ್ ಇಂಥದ್ದೇ ಕಂಟಿನ್ಯೂ ಇತ್ತಂದರೆ ಜಾಗೃತಿ ಮೂಡಿಸ್ದಂಗೆ ಆಗ್ತದೆ. ಎರಡನೇದು ಜನರಿಗೆ ತಿಳುವಳಿಕೆನೂ ಕೊಟ್ಟಂಗೆ ಆಗ್ತದೆ. ಭಾಳ ಒಳ್ಳೆ ಕೆಲಸ ಮಾಡಾಕತ್ತಾರೆ. ಬಟ್ ಲಕ್ಷ್ಮಣ್ ನಿಂಬರ್ಗಿ ಸಾಹೇಬ್ರು ಏನು ಮಾರ್ಗದರ್ಶನ ಹಾಕ್ಯಾರ, ಆ ಮಾರ್ಗದರ್ಶನ ಪ್ರಕಾರ ದಿವಸ ಒಂದು ಏಳು ಎಂಟು ಟ್ರಿಪ್ಪರೇ ಟೈಗರ್ ಗಾಡಿ ಒಳಗಡೆ ಬರೋದು, ಇಳಿಸೋದು, ಅವ್ರಿಗೆ ವಾರ್ನಿಂಗ್ ಮಾಡೋದು, ಫೈನ್ ಮಾಡೋದು, ಕಳಿಸೋದು ಇದು ನಡೆದದೆ. ಬಟ್ ಒಳ್ಳೆಯ ಕೆಲಸ ನಡೆದದೆ ವಿಜಯಪುರದಲ್ಲಿ.
ಪಾಟೀಲ್ ಅಂತ
ಹ್ಞೂ
ತಮ್ಮ ಹೆಸರು ಏನಂತ?
ನಮ್ಮ ಹೆಸರು ಯೂಸುಫ್ ಅಂತ, ಯು ಟಿ ವಿ ಯೂಸುಫ್ ಅಂತ ಅಂತೀರಿ ಮನಪುರ. ನಾವು ಮಾಧ್ಯಮದವ್ರು ಅದಿರಿ. U T U.
ಇದು ಬರಾಕತ್ತದ್ರಿ, ರೆಕಾರ್ಡಿಂಗ್ ಚಾಲು ಐತೆ.
ऐसे म्यूट करो तो बाद में नहीं करो. अब ये क्या, अब ये भन क्या वो?
ಚುಪ್ ಬಗಾನಿಗ.
आता सरसपा राजा, आता सरसा.